Hey guys, welcome back to new vlog. ಈಗ ಆ್ಯಕ್ಚುಲಿ ಈಗ ಟೈಮ್ ಒಂಬತ್ತು ಕಾಲಾಗೈತೆ. ಇವತ್ತು ಡೇ ಸ್ಯಾಟರ್ಡೆ. ಒಂಬತ್ತುವರೆಗೆ, ಒಂದು ನಿಮಿಷ ಗೈಸ್, ಒಂಬತ್ತುವರೆಗೆ ಕಾಲೇಜ್ ಇದೆಯಾ? ಬಟ್ ಈಗ ಟೈಮ್ ಈಗ ಒಂದು ಕಾಲು ಗಂಟೆ ಆಯ್ತು ಅಷ್ಟೇ. ನಾನು ಇದೊಂದು ಟೀ ಶರ್ಟು ಇದೊಂದು ಟೀ ಶರ್ಟು ಹಾಕೊಂಡಿದ್ದೆ, ಬಟ್ ಐರನ್ ಒಂದು ಒಂಥರ ಕಾಣ್ ಕಾಣ್ತಿತ್ತು. ಅದಕ್ಕೆ ಅತ್ಲಾಗ ನಮ್ಮ ಅಮ್ಮನ ಕರ್ಬಿಟ್ಟು, ಅಮ್ಮ ಇದೊಂದು ಐರನ್ ಮಾಡ್ಕೊಡಮ್ಮ ಅಂತ ಅಂದೆ. ಐರನ್ ಮಾಡ್ತಾರೆ ಈಗ. ಈ ಟೀ ಶರ್ಟ್ ಅಂದರೆ ಒಂಥರ ಹುಡಿ ಟೈಪ್ ಅನ್ಕೊಳ್ಳಿ, ಇದ್ರ ಮೇಲೆ ಹಾಕತ್ತೀನಲ್ವಾ. ಗೈಸ್, ಕಾಲೇಜಿಗೆ ಬಂದಾಯ್ತಾ, ಬಟ್ ಪಾರ್ಕಿಂಗ್ ಸಿಗ್ಲಿಲ್ಲ ಗುರು. ಅಂದರೆ ಆ ಕಡೆ ಸೈಡ್ ನಿಲ್ಸಿದ್ರೆ ಒಳ್ಳೆ ನೆರಳೆಲ್ಲ ಇರುತ್ತೆ, ಬಟ್ ಆ ಕಡೆ ಸೈಡ್ ಎಲ್ಲ ಗಾಡಿ. ಸೊ ಅದಕ್ಕೆ ಇಲ್ಲಿ ಬಂದು ನಿಲ್ಸಿದೆ, ಬಟ್ ಇಲ್ಲಿ ಬಿಸಿಲೈತೆ. ಇನ್ನೇನೀಗ ಬರೀ ಎರಡೇ ಅವರ್ ಕ್ಲಾಸು. ನಮ್ಮ ಭವನು ಬಂದ. ಹಾ
ಅರ್ಧ ಹಾಕಿದ್ರು.
ಹೌದಾ, ಅರ್ಧ ಗಂಟೆನಾ?
ಈ ಕ್ಲಾಸ್ ಅರ್ಧ ಗಂಟೆ.
ಸಾತ್ವಿಕ್ ನಮ್ಮ ಕ್ಲಾಸ್ ಹತ್ರಕ್ಕೆ ಬಂದಾಗ ನಾವು ನೆಡ್ಡೆ ಸ್ಟೈಲೇ ಚೇಂಜ್ ಆಗುತ್ತಲ್ಲ.
ಮಕ್ಕಳ ಎಕ್ಸ್ಪ್ರೆಷನ್.
ಕ್ಲಾಸಲ್ಲಿ ನಮ್ಮಲ್ಲಿ ಬೇಗ ಬಂದು ಇಲ್ಲಿ ಬಂದು ಲೂಡೋ ಆಡ್ತಾವನೆ.
ಆ ಲೂಡೋ ಅಲ್ಲ, ಇದು ಮೆಮೊರಿ ಗೇಮ್ ಅಂತಾರೆ.
ಓ ಮೆಮೊರಿಗೆ ಲೋ ಅಲ್ಲಗಲ್ಲ, ನೀನು ದಯಾನಂದ್ ಇಬ್ರು ಹೋಗಿ ಅಲ್ಲಿ ಕಚೇರಿ ತಿನ್ನಕ್ ಬಂದಿದ್ರಾ? ಆ ಮೊನ್ನೆ
ಯಾವಾಗ ಹೇಳು? ಮೊನ್ನೆ ಅಲ್ಲಿ ಆಂಟಿ ಅಂಗಡಿ ಹತ್ರ ಸಮೋಸ.
ಆಂಟಿ ಹತ್ರಕ್ಕ ಒಂದ್ ಒಂದ್ ಮಾತಾದ್ರ ಕರ್ದ ಯಾರೋ ಸಬ್ಸ್ಕ್ರೈಬರ್ ಕಮೆಂಟ್ ಹಾಕಿದ್ದು, ಬ್ರೋ ಲಲ್ಲಿ ಮತ್ತೆ ದಯಾನಂದು ಇಬ್ರೇ ಸಪ್ರೇಟ್ ಆಗಿ ಬಂದಿದ್ರು, ಉಗಿರಿ ಮಕ್ಕಕ್ಕೆ ಅಂತ ಹಾಕಿದ್ರು.
ಹ್ಮ್. ಯೋ, ನಾವು ಸಿಟಿಗೆ ಹೋಯ್ತು. ಯೋ, ನಾನು ಮತ್ತೆ ದಯಾ ಇದಕ್ಕೆ ಸಿಟಿಗೆ ಹೋಯ್ತಿದ್ವಾ ಅಂಗಡಿ ಸಾಮಾನ್ ತರಕ್ಕೆ ಅಂತ, ಹಂಗೆ ಅಲ್ಲಿಂದ ಹೋದ.
ಹಾ ಹಾ ಹೌದಾ ಗಾಯ್ಸ್, ಸಾಲ ಸಾಲ ಅಲ್ಲ, ನಿನ್ನೆ ಫಿಲಮ್ಗಂತ ಹೋಗಿ ಟಿಕೆಟ್ ತಗೊಂಡಿರೋಂತ ದುಡ್ಡು ಕೊಟ್ಟಿದ್ದೆ. ಬಟ್ ಇದು ದೇವರ ಅರೆ ನಮ್ಮ ಮನೇಲಿ ನಿನ್ನೆ ಬಂದಿದ್ದ ನೀನು? ಇಲ್ಲ, ಭವನ್ ಇರ್ಲಿಲ್ಲ ಅನ್ಸುತ್ತೆ. ಹಾ, ನೀನ್ ಲ್ಯಾಬ್ಗೆ ಹೋಗಿದ್ದ?
ಅಣ್ಣ, ನಿನ್ನೆ ಯಾವ ಲ್ಯಾಬು ಇರ್ಲಿಲ್ಲ.
ಆಯ್ತಾ, ಅದ್ರದ್ದು ದುಡ್ಡು. ಬಟ್ ನಿನ್ನೆ ನಮ್ಮ ಅಮ್ಮ ಬಿಡ್ಲಿಲ್ವಲ್ಲ.
ಹಾ, ಏಪ್ರಿಲ್ ಫೋರ್ ಫೈವ್ ಸೆವೆನ್ ತಗತೀಯಾ ಹಿಂಗ?
ಹಾ ಹ್ಞೂ, ಇವನ್ ಸಾತ್ವಿಕ್ಕು ನಿಜ ಕಣ್ಲ. ಗೈಸ್, ಲಾಸ್ಟ್ ವ್ಲಾಗಿಗೆ ಒಂದಿಬ್ರು ಜನ ಕಮೆಂಟ್ ಹಾಕಿದ್ರಿ ಏಪ್ರಿಲ್ ಫೋರ್ ಫೈವ್ ಸೆವೆನ್ ಅಂತ. ಆಕ್ಚುಲಿ ನಮ್ಮ ಸಾತ್ವಿಕ್ ಅವ್ರ ಮನೇಲಿ ಅವ್ರ ಅಪ್ಪ ತಕೊಡ್ತೀನಿ ಅಂತಾನೆ ರೆಡಿ ಆಗಿದ್ರು. ಬಟ್ ಇವನೇ ಡ್ಯಾಡಿ ಇಲ್ಲ ಡ್ಯಾಡಿ, ಫಸ್ಟ್ ನಾನು ಓದ್ ಮುಗಿಲಿ ಡ್ಯಾಡಿ, ಆಮೇಲೆ ಬೇಕಾದ್ರೆ ಕೊಡ್ಸಿ ಅಂತ ಹೇಳಿದ್ನಂತೆ.
ಸಿಕ್ಸ್ಟೀನಲ್ಲಿ ನೀನ್ ಝೂಮ್ ಮಾಡ್ಬೋದಾ ಅಲ್ಲಿ?
ಹಾ ಮಾಡ್ಬೋದು.
ಅದ್ ನೋಕಿಯಾದಲ್ಲಿ ಆಗ್ಲೇ ಬಿಟ್ಟಿರ್ಬೋದು.
ಓ ಕಣ, ಓಹೋ ಗೈಸ್, ನಮ್ ಕ್ಲಾಸ್ ಡಾನ್ ಬಂದ. ಲೋ, ಹೆಂಗಿದ್ದ ಫಿಲಮ್ ನಿನ್ನೆ? ಹೇಳಿದ್ದ ಮನೇಲಿ ಫಿಲಮ್ಗೆ ಹೋಗ್ತೀನಿ ಅಂತ? ಹೌದಾ? ಗೈಸ್, ನಮ್ ಶರತ ಏನೋ ಮೂವಿ ಏನೋ ಕಳಿಸ್ತಾ ಗೈಸ್. ಇವಾಗ ಇವಾಗ ಬ್ರೇಕ್ ಇತ್ತ, ಇವಾಗ ಬರೀ ಒನ್ ಅವರ್ ಕ್ಲಾಸ್ ಇತ್ತು, ಈಗ ಬ್ರೇಕ್ ಐತೆ. ಈಗ ಅರ್ಧ ಗಂಟೆ ಬ್ರೇಕು. ಏನೋ ಮಾಡೋದೀಗ ಈ ಅರ್ಧ ಗಂಟೆಲಿ?
ಏನ್ ಮಾಡೋದು?
ಏನ್ ಮಾಡೋದು? ಇಲ್ಲ ವ್ಯೂವರ್ಸಿಗೆ ಹೇಳೋಣ.
ಏನು
ಅದೇ ಈಗ ನಿನ್ ನಿನ್ ಫೋನಲ್ಲಿ ತೋರಿಸ್ತಲ್ಲ.
ಏನ
ಹೇಳ ಅದಕ್ಕೇನಂತೆ.
ಹೌದಾ ಗೈಸ್, ನಮ್ಮ ರಾಘು ಹೊಸ ಫೋನು ಆರ್ಡ್ರು ಮಾಡ್ದ ಗೈಸ್. ಯಾವುದು ಅಂತ ಆಮೇಲೆ ಅದು ಬಂದಾದ್ಮೇಲೆ ಹೇಳ್ತೀನಿ.
Samsung.
Samsung.
That's all.
But ultra ಅಲ್ಲ. ಗೈಸ್, ನಮ್ಮ ಕಾಲೇಜ್ ಕ್ಯಾಂಟೀನ್ಗೆ ಹೋಗಿ ಒಂದೊಂದು ಲೋಟ ಕಾಫಿ ಕುಡಿಯೋಣ. ಬಾಯ್ಸ್, ಇದು ಟೋಕನ್ ಎಲ್ಲಿ? ಅಲ್ಲೇನ ತಾಳೋದು?
ಟೋಕನ್ ಇಲ್ಲೇ.
ನೀನು ತಾಳ ಮಗ, ತಾಳಣ ಕಾಫಿ. ಅಣ್ಣ, ಮೂರು ಕಾಫಿ ಹಾಕಿ ಅಣ್ಣ. ಮೂರು ಮೂರು ಅಣ್ಣ.
I'm feeling it. My bones telling me it's right. It's so different. But when you take me to the light, it's like a cigarette.
ಏನ್ ಮಾಡೋದು ಬಾ.
And I'm burning at your lips. Start so innocent.
ಮೊನ್ನೆ ನಿನ್ನೆ ರಿಜಿಸ್ಟರ್ ಮಾಡ್ದ, ಏನ್ ತೊಂದರೆ ಆಗ್ಲಿಲ್ಲ ಅಲ್ಲ? ನೀನ್ ಕಾಫಿ ತಗೊಳ್ಳೋದಲ್ವಾ? ಏಕೆ ಹೀಟ್ ಅಂತನಾ? ಹಾ, ಆದ್ರೂ ಕ್ಯೂಟ್ ಕ್ಯೂಟ್ ಆಗಿದ್ಯಾ ಕಣ ನೀನು. ನೋ, ಹೊಸ ಡ್ಯೂಕ್ ತಗೊಂಡ ಟೂ ಹಂಡ್ರೆಡ್ ಸಿ ಸಿನಾ?
ಏನಯ್ಯ?
ಲಲ್ಲಿ my lovely ಲಲ್ಲಿ ಅಭಿ ಮ್ಯಾಚ್ ಕಿಯಾರೆ ಟಚ್ ಗರಿಸೆ ಟಚ್ ಗರಿಸೆ.
ಒಂದೇ ಕರ್ಸ್ಬಿಟ್ಟಲ್ಲ.
ಲೇಡೀಸ್ ಲೇಡೀಸ್ ವಾಶ್ರೂಮ್ಗೆ ಹೋಗ್ತಿದ್ದ. ಗೈಸ್, ನಮ್ ಚಿರಂತ್ ನಮ್ಮನ್ನೆಲ್ಲ ಬಿಟ್ಟೆ ಹೋದ ಗೈಸ್.
ಅವಳು ಬೇರೆ ಸಾಯ್ಲ ಒಂದೊಂದು ಅದು.
ಏನಕ್ಕೆ ಅಂತ ರೀಸನ್ ಹೇಳ.
No girls bro.
ಅಲ್ಲ, ನಾನೇನು ಹೇಳೇ ಇಲ್ಲ, ಅವನಾಗೆ ನೋ ಗರ್ಲ್ಸ್ ಬ್ರೋ ಅಂತವನೆ. ಗಾಯ್ಸ್, ಅಂತೂ ಫೈನಲ್ ಆಗಿ ಮನೆಗೆ ಬಂದೆ ನೋಡಿ. ಇವಾಗ ನಮ್ಮಮ್ಮ ನಮ್ಮಮ್ಮ ಯೂಟ್ಯೂಬ್ ವಿಡಿಯೋಸಲ್ಲಿ ಜಾಸ್ತಿ ಟ್ರಾವೆಲಿಂಗ್ ಎಲ್ಲ ನೋಡ್ತಾನೆ ಇರಲಿಲ್ಲ. ಈಗ ಕಿತ್ತಡಿ ಕಿರಣ್ ಇವರೆಲ್ಲರೂ ಸುಮಾರು ಜನ ಈಗ ಲಂಡನ್ನಿಗೆ ಹೋಗೋರಲ್ಲ, ನಾನು ಬಾರಮ್ಮ ನೋಡು ನೋಡು ಅಂತ ಅಂದು ಸ್ವಲ್ಪ ಈ ಆಸೆ ಹುಟ್ಸಿದ್ದೀನಿ. ಅದಕ್ಕೆ ನಮ್ಮ ಅಮ್ಮಂಗೆ ಅದು ನೋಡೋಕೆ ಸ್ವಲ್ಪ ಖುಷಿ. ಇವಾಗ ನಾನಿಲ್ಲ ಅಂದರೆ ನಮ್ಮಮ್ಮ ಅದು ನೋಡೋದೇ ಇಲ್ಲ. ಅದಕ್ಕೆ ಈಗ ಬಾ, ಈಗ ಒಟ್ಟಿಗೆ ಕುತ್ಕೊಂಡು ನೋಡೋಣ ಅಂತ ಅವ್ರಾಗೆ ಈಗ ಕರೀತವ್ರೆ ಗೊತ್ತಾ. ಇವಾಗ ಎಲ್ಲಿಗೋ ರೆಡಿ ಆಗೋರಪ್ಪ. ಎಲ್ಲಿಗಮ್ಮ?
ರೆಡಿ ಆಗಿದ್ದೀನ, ಮನೆ ಹತ್ರ ಹಾಕೊಳ್ಳೋ ಬಟ್ಟೆ.
ಗೈಸ್, ನಮ್ಮಮ್ಮ ನನ್ನ ಕಾಲೇಜಿಂದ ಬಂದಾದ್ಮೇಲೆ ಬಾ ಯೂಟ್ಯೂಬಲ್ಲಿ ವಿಡಿಯೋ ನೋಡೋಣ ಅಂತ ಕರೆದ್ರ. ಆಮೇಲೆ ನಮ್ಮಮ್ಮನೇ ಹೋಗಿ ಮೂರು ಅವರ್ ಮಲ್ಗೋರ್ ಗುರು.
ಏಯ್, ನಾನು ಮನಗಿದ್ದ ಅರ್ಧ ಗಂಟೆ, ನೀನು ಮನಗಿದ್ದು ಮೂರು ಅವರು.
ಸಾಕು, ನಾನು ಮಲಗಿದ್ದು ಒಂದು ಅರ್ಧ ಗಂಟೆ ಮಲ್ಕೊಂಡೆ. ನಮ್ಮಮ್ಮಂಗೆ ಎಬ್ರುಸನಿದ್ದೀನಿ, ಬಾರಮ್ಮ ಅದು ನೋಡೋಣ ಲಂಡನ್ಗೆ ಹೋಯ್ತಿರೋದ ಅಂದರೆ ನಮ್ಮಮ್ಮಕ್ಕೆ ಎಬ್ ಎದಳ್ತಾನೆ ಇಲ್ಲ ಅತ್ಲಾಗಿ. ಮೂರು ಅವರ್ ಮಲ್ಗವ್ರೆ. ಆ ಮೂರು ಅವರ್.
ನಾಚಿಕೆ ಆಗಲ್ಲ? ಸುಳ್ಳು ಹೇಳ್ಬೇಡ, ನಿಜ ಅಂತ ಅನ್ಕೋತಾರೆ.
ಬೆಳಗ್ಗೆನೂ ಬೆಳಗ್ಗೆನೂ ಲೇಟಾಗಿ ಎದ್ದೇಳ್ತೀಯ, ರಾತ್ರಿನೂ ಬೇಗ ಮಲ್ಕತ್ತೀಯ, ಆದರೂ ಮೂರು ಅವರು ಆ ಏನಕ್ಕೆ?
ಸುಮ್ಮನೆ ಗೈಸ್, ಪಪ್ಪನ್ ಕೇಳಿ.
ಗೈಸ್ ಅಂದರೆ ನಮ್ಮ ತಾತನ್ ಕೇಳಿ.
ಅಲ್ಲ, ನಿಮ್ಮಪ್ಪನ.
ಯಾವಾಗ ಸೀರಿಯಸ್ ಆಗಿ ಜಿಮ್ಮಿಗೆ ಹೋಗೋಣ ಅಂತ ಅನ್ಕೋತೀನಿ, ಅವಾಗಲೇ ಏನಾದರೂ ಆಗ್ತಿದೆ. ಸ್ಕೂಟಿ ಪಾಪ ಜಾಸ್ತಿ ಮೈಲೇಜೇ ಕೊಡ್ತಿಲ್ಲ ಅನ್ನಂಗೆ ನನಗೆ.
ಮೈಲೇಜ್ ಕೊಡ್ತಾ ಇಲ್ಲ ಅಂದರೆ ಅದು ಇಂಜಿನ್ ರೆಡಿ ಮಾಡಿಸ್ಬೇಕು ಮಗನೇ.
ಹೌದಾ?
ಇಂಜಿನ್
ಅಂದರೆ ಆ ಪವರ್ ಮೋಡಲ್ಲೇ ಸ್ವಲ್ಪ ಈ ಓಡಿಸ್ಬೇಕು ಅನ್ನಂಗೆ, ಈ ನಾರ್ಮಲ್ ಮೋಡಲ್ಲಿ ಜಾಸ್ತಿ ಹೋಯ್ತಿಲ್ಲ ಗಾಡಿ.
ಅದೇ ಅದು ಇಂಜಿನ್ ಹಾಳಾಗಿದೆ.
ಸರಿ, ಹಾಂ ಬಾಯ್. ಹಾಂ ಗೈಸ್, ನಮ್ಮಮ್ಮ ನೋಡಿ ಇಲ್ಲಿ ಪಪಾಯ ಹಣ್ಣಿಂದು ಅದೇ ಮೇಲ್ಗಡೆ ಜುಟ್ಟು ಇರಲ್ವ, ಅದನ್ನ ಇಲ್ಲಿ ನೀರಿಲ್ ನೀರಿಗೆ ಹಾಕೋರೆ. ಏನಕ್ಕೆ ಹಾಕೋರೋ ಗೊತ್ತಿಲ್ಲ. ಮೋಸ್ಟ್ಲಿ ಇದು ನನ್ನ ಪ್ರಕಾರ ಇದು ಗಿಡ ಏನಾದ್ರು ಬಂದಾಗ ನೆಡ್ತಾರೋ ಏನೋ. ಅಪ್ಪ ಅಲ್ಲಿ ಸೊಳ್ಳೆಗಳು ನೋಡಿ ಇಲ್ಲಿ ಎಷ್ಟಿದಾವೆ ಅಂದ್ರೆ ಅಲ್ಲಿ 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 ಡೆಂಗ್ಯೂ ಬರುತ್ತೆ ನಂಗು. ಅಮ್ಮ, ಅಲ್ಲಿ ಗಾರ್ಡನ್ ಗೇಟ್ ಹತ್ರ ಒಂದು ಬಕೆಟ್ ಇಟ್ಟಿದ್ಯಲ್ಲ, ಅದೇ ಪೈನಾಪಲ್ ಜುಟ್ಟು ಜುಟ್ಟು ಇಟ್ಟಿದ್ಯಲ್ಲ ಅಮ್ಮ ಪೈನಾ, ಹಾಂ ಅದೇನಕ್ಕೆ ಹಂಗೆ ಇಟ್ಟಿರೋದು?
ಹ್ಞೂ ಅದು ಹದಿನೈದು ದಿನ ಇಟ್ಟರೆ ಬೇರ್ ಬರುತ್ತೆ ಅಂತ ಅಂದಿದ್ರು.
ಅದು ನಮ್ಮಲ್ಲಿ ಗಿಡ ನೆಡ್ತೀಯ ಆಮೇಲೆ ಮತ್ತೆ ಎಸಿ ಅಲ್ಲಿ ಸೊಳ್ಳೆ ಎಲ್ಲ ಕೂತದೆ.
ಇಲ್ಲ ಅಲ್ಲ, ಹಾಳಾಗ್ತಿದೆ, ತರ್ತೀನಿ. ಹ್ಞೂ, ನೀನೇ ಎಸ್ಬೋದಾಗಿತ್ತಲ್ಲ.
ನೀ ಅದು ನೀನು ಇಟ್ಟಿರೋದಲ್ವ, ನೀನೇ ಎಸಿಬೇಕು ಅಂತ.
ಹ್ಞೂ
ಬಾ ಹೊಡೋಣ. ಗೈಸ್, ಇವಾಗ ನಮ್ಮ ಅಮ್ಮ ಏನೋ ಇವಾಗ ಸಿಟಿ ಕಡೆಗೆ ಏನಾಗ ಈಗ ಹೋಗ್ಬಿಟ್ಟು ಬರೋಣ ಅಂತಿದ್ರು. ಹೇಳೋಣ,
ಹ್ಞೂ ಗೃಹ ಪ್ರವೇಶ ಇದೆ ಒಂದು.
ಗೃಹ ಪ್ರವೇಶ ಇದೆ, ಅವರಿಗೆ ಗಿಫ್ಟ್ ಕೊಡೋಣ ಅಂತ ಏನಾದರೂ ತಗೊಬಿಟ್ಟು ಬರೋಣ ಅಂತ ಹೇಳ್ತಿದ್ರು. ಬಾ ಮತ್ತೆ ಟೈಮ್ ಮಾಡೋದು ಬೇಡ. ನಾನು ನಮ್ಮ ಪಪ್ಪಂಗೆ ಇದು ಸ್ಕೂಟಿ ಪಾಪ ಜಾಸ್ತಿ ಮೈಲೇಜ್ ಕೊಡ್ತಿಲ್ಲ ಅಂತ ಹೇಳಿದ್ನಾ, ಅರೆ ನನ್ನ ಮನ್ಸಲ್ಲಿ ಏನು ಗೊತ್ತತ್ಲ, ಸ್ಕೂಟಿನ ಕೊಟ್ಬಿಟ್ಟು ಯಾವ್ದಾರು ಒಂದು ಆ್ಯಕ್ಟಿವಾ ಯಾವ್ದಾದ್ರು ತಳೋಣ ಅಂತ.
ಹ್ಞೂ ಬಿಡು. ಹ್ಞೂ, ಏನು ಬೇಕಾಗಿಲ್ಲ.
ಇನ್ನೇ ನೀನಂತೂ ಓಡ್ಸಾಡಲ್ಲ,
ಹ್ಞೂ, ಇದು ಏನಕ್ಕೆ ನಿನಗೆ? ಎಲ್ಲಿಗೆ ಹೋಗ್ತೀಯಾ? ಇವು ಅಂಗ ಅಂಗಡಿಗೆಲ್ಲ ತಿರ್ಗಕ್ಕೆ ಸಾಕದು.
ಅದಕ್ಕೆ ಬೇರೆ ತಾಳನ ಇನ್ನೂ ಚೆನ್ನಾಗಿರೋದು ಅಲ್ಲ.
ಅದಕ್ಕೆ ಯಾಕೆ ದುಡ್ಡು ಕೊಟ್ಟು? ದುಡ್ಡು ಹೆಚ್ಚಾಗಿದೆ ನಿನಗೆ.
ಇದನ್ನ ಮಾರ್ಬಿಟ್ಟು ಆ್ಯಕ್ಟಿವಾ ತಾಳನ. ಹಾಂ ಗೈಸ್, ನಮ್ಮಮ್ಮಂದು ಇದು ಫೇವ್ರೆಟ್ ಗಾಡಿ.
ಬೇಡ ಬೇಡ.
ಲವ ಇದಕ್ಕೆ ಏನಂತ ಹೆಸರಿಟ್ಟವನು ಗೊತ್ತಾ? ಉಲ್ಲಾಸದ ಹೂಮಳೆ.
ಹ್ಞೂ
ಗೈಸ್, ಟೈಮು ಕರೆಕ್ಟಾಗಿ ಫೈವ್ ಫೈವ್ ಆಗೈತೆ. ಬಟ್ ಇವತ್ತು ಫ್ರೆಂಡ್ಸ್ ಯಾರೂ ಬಂದಿಲ್ಲ ಇಲ್ಲಿ ಮನೆ ಕಡೆ.
Then you kick it up and now I want to show you all what you deserve. And oh, we got so much to learn.
ಅದೇ ನೋಡೋಣ ಕುದುರೆದು. ಗೈಸ್, ಇಲ್ಲೊಂದು ಕಡೆ ಬಂದಿದ್ವಿ, ಬಟ್ ಅಷ್ಟೊಂದು ಯಾವುದೋ ಒಟ್ನಲ್ಲಿ ಒಂದು ಇಷ್ಟ ಆಯಿತು. ಬಟ್ ಆದರೂ ಇನ್ನೊಂದು ಅಂಗಡಿಗೆ ಹೋಗಿ ಒಂದ್ಸಲ ಚೆಕ್ ಮಾಡೋಣ ಅಂತ ನಮ್ಮಮ್ಮ ಹೇಳಿದ್ರು. ಚಲೋ ಬನ್ನಿ. ಛೇ, ಕೀ ಬಿದ್ದೋಯ್ತು.
And just like when we said I do, and it's only you that can do it like that. Yeah.
ಅದರಲ್ಲೇ ಸ್ವಲ್ಪ ದೊಡ್ಡದಿಲ್ವಣ ಅದು ಕೂತಿರೋದ್ರಲ್ಲಿ?
ಇಲ್ಲ, ಇರೋದು ಇಷ್ಟೇ ಇವಾಗ.
ವಾ
ಈಗೇನು ಸೀಸನ್ ಇರಲ್ಲ ಗಿಫ್ಟ್ಗೆ.
ಗೈಸ್, ಇಲ್ಲಿ ಸ್ಲಿಪ್ಪರ್ ಅಂಗಡಿ ನೋಡ್ತಿದ್ದೀರಲ್ಲ, ಮುಂಚೆ ನಮ್ಮಮ್ಮ ನಾನು ಚಿಕ್ಕವನಲ್ಲಿ ಇರ್ಬೇಕಿದ್ರೆ ಇದೇ ಅಂಗಡಿಲೇ ಕೊಡಿಸ್ತಿದ್ದಿದ್ದು, ಶೂಸ್ ಆಗಲಿ ಸ್ಲಿಪ್ಪರ್ಸ್ ಆಗಲಿ. ನೀನು ಇವಾಗ ತಗತಿ ಏನಾದರೂ?
I like it with you. I like it with you.
I like it with you. In the sand and we'll dance. We ain't got.
ಇಲ್ಲ, ಯಾರು
ಗೈಸ್, ಅಂತೂ ಫೈನಲ್ ಆಗಿ ಗಿಫ್ಟ್ ಎಲ್ಲ ತಗೊಂಡು ಪ- ಅದನ್ನ ಪ್ಯಾಕು ಮಾಡಿಸು ಆಯ್ತು. ಅಮ್ಮ, ಇದ್ ಇದು ಇಟ್ಕೊಂಡು ಕುತ್ಕತ್ತೀಯ ನೀನು?
ಅಲ್ಲಿ ಮುಂದೆ ಇಟ್ಕೋ.
ಮುಂದೆ ಅಲ್ಲಿ ಇಟ್ಕೊಳಕ್ ಆಗಲ್ಲ. ಒಲೆ ಇದು ಇಟ್ಕ ಗಾಡಿಯಾರು ತಿರ್ಗಿಸ್ಕತ್ತೀನಿ. ಇಷ್ಟೊಂದು ದೊಡ್ಡ ಗಿಫ್ಟ್ ಏನಕ್ಕೆ ಅಂತ ಹಾಕೋಣ. ಗೈಸ್ ನೋಡಿ, ನಮ್ಮಪ್ಪ ಮನೆಗೆ ಬಂದವ್ರೆ. ಆಕ್ಚುಲಿ ಲೈಟ್ ನಾವು ಕಾಮನ್ ಆಗಿ ಹಾಕೋದು ಇದು ಈ ಲೈಟು, ಆದ್ರೆ ನಮ್ಮಪ್ಪ ಇದು ಹಾಕೋರೆ. ವಾ ನೋಡಿ, ಬಾಳೆಹಣ್ಣು ತಂದ್ಬಿಟ್ಟು ಇ- ಇಲ್ಲೇ ಸಿಕ್ಸವ್ರೆ. ಅದು ಚಾರ್ಲಿ ಮುಂದೆ. ಆ ತಡಿಲ, ಹಾಕ್ತೀನಿ. ನಡಿ ಆ ಕಡೆ. ಗಾಡಿ ಇಲ್ವಾ? ಬಾಳೆಹಣ್ಣು ಅಲ್ಲೇ ಇಟ್ಟಿದ್ರೆ ಅದು ಚಾರ್ಲಿ ಮುಂದೆನೆ ಹಾಕೋರ್ಗು ಕಾಯಿ.
ಹೌದಾ?
ಚಾರ್ಲಿ ಕುತ್ಕೊಳ್ಳ ಫಸ್ಟ್, ಕುತ್ಕೊಳ್ಳ ಚಾರ್ಲಿ. ಹಾ, ಗುಡ್ ಬಾಯ್, ತಗೋ. ಗೈಸ್, ಹಿಂಗೆ ಟ್ರೈನಿಂಗ್ ಕೊಡೋದು. ಕುತ್ಕ ಫಸ್ಟ್, ಕುತ್ಕ, ಕೂರ ಚಾರ್ಲಿ. ಹಾ, ಹಂಗೆ.
ಹ್ಮ್
ಯಾರು? ಅಜ್ಜಿ.
ಬಂಗಾರದ ಮಗ.
ಏನಂತೆ?
ತಾಯಕ್ಕ ಮೊಸರು ಕೊಟ್ಟಿತ್ತಂತೆ.
ಹಾಂ ಹಾಂ
ಮೊಸರು ಕೊಟ್ಟಿದ್ ಬಟ್ಲಿಸ್ಕೊಂಡ್ ಹೋಗಿದ್ಕೆ ನಮ್ಮನೆ ಬಟ್ಲಿಸ್ಕೊಂಡ್ ಹೋಯ್ತಾವಳೆ ಅಂತ ಬೊಬ್ಬೆ ಆಗ್ತಿತ್ತಂತೆ. ನಾನಲ್ಲಿ ಬುಕ್ಸ್ ಯಾರು ಇಸ್ಕೊಂಡ್ ಹೋಗಂಗಲ್ಲಂತೆ ಫ್ರೆಂಡ್ಸ್ಗಳು.
ಅದು ಅಳುತ್ತಂತ.
ಹ್ಮ್
ಗೈಸ್, ನಮ್ಮಮ್ಮ ಇವಾಗ ಶುಂಠಿ ಟೀ ಈಗ ಮಾಡಿಕೊಟ್ಟವ್ರೆ.
ಪಾಪ ಅವ್ನು ಕೆಲಸ ಮಾಡೋದು ಕಲ್ತಿದ್ದಿದ್ರೆ ಅವೆಲ್ಲ ಗೊತ್ತಾಗುತ್ತೆ. ಕೆಲಸನೇ ಇಲ್ಲ, ನನಗೆ ಹೇಳ್ತಾನೆ ಎಲ್ಲ ಕೆಲಸ.
ಗೈಸ್, ಇಷ್ಟು ದಿನ ಈ ಟಿ ವಿದು ಟಾಟಾ ಸ್ಕೈ ಏನೈತಲ್ಲ, ಟಾಟಾ ಪ್ಲೇ, ಇದು ರೀಚಾರ್ಜ್ ಏನೋ ಮಾಡಿರಲಿಲ್ಲ, ಅದು ಕರೆನ್ಸಿ ಖಾಲಿಯಾಗಿತ್ತು. ಇಷ್ಟು ದಿನ ಬರೀ ನಮ್ಮ ಅಪ್ಪ ಅಮ್ಮ ಬರೀ ಯೂಟ್ಯೂಬಲ್ಲೇ ಅದು ಇದು ನೋಡ್ತಿದ್ರು ನ್ಯೂಸ್ಗಳು, ಆಯಿತಾ? ನಾಳೆಯಿಂದ ಬಿಗ್ ಬಾಸ್ ಅಂತ ಇವಾಗ ರೀಚಾರ್ಜ್ ಆಗೈತಿ ಈಗ ಟಿ ವಿ. ನೀನು ಎಕ್ಸೈಟ್ ಆಗಿದೆಯಾ ಬಿಗ್ ಬಾಸ್ ನೋಡೋಕ್ಕೆ? ನೀವು ಪಾಪ?
ಏನಿಲ್ಲ ಬಿಡು.
ಹಂಗೇನಿಲ್ಲ.
ಇಲ್ಲ, ನೋಡ್ತಿದ್ವಲ್ಲ ಮಾಮೂಲಿ.
ಹ್ಞೂ ಶಲ್ಲಿಲ್ವಾ?
ಇದಿಲ್ಲ ಮಗನೇ.
ಶೆಲ್ ತೆಗ್ದಿಟ್ಟಿದ್ದೀನಿ ಹಂಗಾದ್ರೆ,
ಅದು ಸಣ್ಣ ಸಣ್ಣ
ಇಲ್ಲ,
ಇರ್ಬೇಕು ತಂದು.
ನೋಡಿ ಐತಾ?
ಐತೆ ಶೆಲ್ಲು. ಇದಾವೆ, ಆದರೆ ಇದಾಯ್ತಾ ಇಲ್ವಲ್ಲ.
ಲೂಸ್ ತೆಗ್ದಿಡಿ ಹಂಗಾದ್ರೆ, ಬೇರೆದ.
ಒಂದ್ಸಲ ತೆಗ್ದ್ಬಿಟ್ಟು ಹಾಕಿ ಪಾಪ. ಎಲ್ಲ ವರ್ಕ್ ಮಾಡಿ. ಆ ಲೈಟು ಬತ್ತಿಲ್ವಾ?
ಇಲ್ಲ, ಬ್ಲೂ ಲೈಟ್ ಗೊತ್ತಾಯ್ತು.
ಗೈಸ್, ನಮ್ಮ ಮನೆ ಟಿ ವಿದು ರಿಮೋಟ್ ಇದು ಶೆಲ್ ಏನೋ ಸ್ವಲ್ಪ ವೀಕ್ ಆಗಿತ್ತು. ಅದಕ್ಕೆ ಈಗ ಅಂಗಡಿಗೆ ಹೋಗಿ ಈಗ ಒಂದು ನಾಲ್ಕು ಶೆಲ್ ತಗೊಂಬಂದೆ, ಡ್ಯೂರೇಷನ್. ಆದರೂ ಇದು ರಿಮೋಟಲ್ಲಿ ಏನು ನಾವು ಜಾಸ್ತಿ ಯೂಸೇ ಮಾಡಿಲ್ಲ ಅಲ್ವಾ?
ಹಾಂ, ಅದು ಹೊಸ ಶೆಲ್ ಹಾಕಿದ ಮಗನೇ ಸ್ವಲ್ಪ ದಿವಸದ ಅವಾಗ.
ಹ್ಞೂ
ಹಿಂಗೆ ಡೌಟ್ ಮಗನೇ, ಇದು ಶೆಲ್ ಹೋಗಿಲ್ಲ ಅನ್ನಂಗೆ ಮಾಡೋಣ.
ಶೆಲ್ ಹೋಗಿಲ್ಲ ಅಲ್ಲ ಪಾಪ, ನಾವು ಹಂಗೆ ಹಾಕ್ಬಿಟ್ರೆ ಅದೇ ಪ್ರಾಬ್ಲಮ್ಮು. ಯೂಸ್ ಮಾಡ್ತಿರ್ಬೇಕು.
ಹ್ಞೂ, ಹೌದಾ? ಹ್ಞೂ, ಅದು ನಿಜ.
ಹಾಂ, ವರ್ಕ್ ಆಯ್ತೈತಲ್ಲ.
ಹಾಂ.
ಶೆಲ್ ಡೌನ್ ಆಗಿದೆ ಅದು.
One six zero four
ನನ್ಗೇನು ಗೊತ್ತಿಲ್ಲ, ನಮ್ಗೆ ಯಾವಾಗಲೇ ಗೊತ್ತಿತ್ತಿಲ್ಲ ನಮ್ಮ TV.
one six zero four ಅದು ಮೋಸ್ಟ್ಲಿ ಜೀ ಕನ್ನಡ ಅನ್ಸುತ್ತೆ, one six zero four. Okay guys, ಇವಾಗ ಕಮೆಂಟ್ಗಳಿಗೆ ಈಗ ಆನ್ಸರ್ ಕೊಟ್ಕೊಂಡು ಹೋಗೋಣ ಗೈಸ್. ಆಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನಾನು ಸುಮ್ಮನೆ ಹೇಳಿದ್ದೆ ಗೈಸ್, ನನ್ನ ಫ್ರೆಂಡ್ ಸಾತ್ವಿಕ್ ಒಂದು ಬೈಕ್ ತಗತವನೆ ಗೆಸ್ ಮಾಡಿ ಅಂತ. ಒಂದು ನಾಲ್ಕೈದು ಜನ ಏಪ್ರಿಲಿಯಾ ಫೋರ್ ಫೈವ್ ಸೆವೆನ್ ಅಂತಾನೆ ಹಾಕಿದ್ದೀರಾ. ಆಕ್ಚುಲಿ ನಾನಲ್ಲಿ ವ್ಲಾಗ್ ಮಾಡ್ತಿರ್ಬೇಕಿದ್ರು ನಾನು ಅದೇ ಬೈಕನ್ನೇ ಗ್ಯಾಪ್ನ ಇಟ್ಕೊಂಡು ಸುಮ್ಮನೆ ನಾನು ನಿಮಗೆ ಹೇಳಿದ್ದು. ಹತ್ತತ್ರ ಒಂದು ಪ್ರೈಸು ಐದು ಲಕ್ಷ ಜೊತೆಗೆ ಅದ್ರದ್ದು ಬೈಕ್ ನೇಮು ಸ್ಟಾರ್ಟ್ ಆಗೋದು ಎ ಇಂದ ಅಂತಾನು ಹೇಳಿದ್ದೆ. ಸೊ ಸುಮಾರು ಜನ ಅದನ್ನೇ ಗೆಸ್ ಮಾಡಿದ್ರಿ. ಬಟ್ ಆಕ್ಚುಲಿ ನಾನು ನಿಮ್ಗೆ ಸುಮ್ಮನೆ ತಮಾಷೆಯಾಗಿ ಹೇಳಿದ್ದು, ಪರವಾಗಿಲ್ಲ, ಸುಮಾರು ಜನ ಗೆಸ್ ಮಾಡಿದ್ರಿ. ಬ್ರೋ ನಿಮ್ ವ್ಲಾಗ್ಸ್ ನೋಡಿದ್ರೆ ಸ್ಟ್ರೆಸ್ ರಿಲೀಫ್ ಆಗುತ್ತೆ ಬ್ರೋ ಅಂತ ಹಾಕೋರೆ. Thank you so much bro. ಅವ್ರ ಅಕೌಂಟ್ ನೇಮು ಬಾಲು ಅಂತ ಇದೆ. Thank you so much. ಒಟ್ನಲ್ಲಿ ನಿಮಗೆ ಖುಷಿ ಆಗುತ್ತಲ್ಲ, ಅಷ್ಟು ಸಾಕು. Love from Raichur Rahul H S, thank you thank you bro. Love from Tumakuru Darshu Kanaka, thank you thank you bro. Darshu, ನಿಮ್ಮ ಚಕ್ರಮ್ ನಿಮ್ಮ ಅಮ್ಮದು ಏಜ್ ಕೇಳು ಅವ್ರ ಮುಂದೆ. ಅವ್ರು ಇವಾಗ ಪ್ರೆಸೆಂಟ್ ಈಗ ಮಲ್ಗೋರೆ. ಇವಾಗ ಆಕ್ಚುಲಿ ಟೈಮ್ ನೋಡಿ ಇಲ್ಲಿ ಹನ್ನೊಂದು ಮುಕ್ಕಾಲ್ ಆಗೈತೆ. ಹನ್ನೆರಡು ಗಂಟೆಗೆ ಒಂದು ಏಳು ನಿಮಿಷ ಇರಬೇಕು. ನೆಕ್ಸ್ಟ್ ವ್ಲಾಗಲ್ಲಿ ಕೇಳೋಣ ಬ್ರೋ. ನೀವು ಬೆಳಿಬೇಕು bro, love you, love from Bangalore Hemanth Kumar, thank you. Prank videos on your friends Evils Queen, okay try ಮಾಡ್ಬೋದು ಇದು. Love from Sirsi, nice, thank you thank you guys. Bro ನಿಮ್ದು ನೇಟಿವ್ ಪ್ಲೇಸ್ ಯಾವುದು? ಹಾಸನ್ನೇ ಬ್ರೋ. ಯಾಕೋ ವಿಡಿಯೋ ವಿಡಿಯೋ ಕ್ಲಿಯರ್ ಆಗಿಲ್ಲ ಬ್ರೋ, ಪ್ರಕಾಶ್ ಅನ್ನೋರು ಹಾಕೋರೆ. ಹೌದಾ, ವಿಡಿಯೋ ಕ್ಲಿಯರ್ ಆಗಿಲ್ವಾ ಗೈಸ್? ಒಂದ್ಸಲ ಕಮೆಂಟ್ ಮಾಡಿ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್, ಇವಾಗ ಗುಡ್ ನೈಟ್ ಈಗ. ಲವ್ ಫ್ರಮ್ ಶಿವಮೊಗ್ಗ ತೀರ್ಥಹಳ್ಳಿ ಅರ್ಜುನ್ ಅನ್ನೋರು ಕಮೆಂಟ್ ಹಾಕಿರೋದು. Thank you Arjun ಅವರೇ. ಬ್ರೋ ಸತ್ಯ ನಿಮ್ ಏಜ್ ಕೇಳಿ ಶಾಕ್ ಆಯ್ತು, ನಂದು ಸೇಮ್ ಏಜ್ ಟ್ವೆಂಟಿ ನೈನ್. ಏನ್ ನಾನು ಏಜ್ ಕೇಳಿದಾಗ ಸುಮಾರು ಜನ ಶಾಕ್ ಆಗ್ತಾರೆ. ಬ್ರೋ ನಿಮ್ಮ ಅಮ್ಮನ ಒನ್ ಡೇ ಆಚೆ ಕರ್ಕೊಂಡು ಹೋಗಿ ಒನ್ ಡೇ ವಿತ್ ಮದರ್ ಅಂತ ವ್ಲಾಗ್ ಮಾಡಿ. ಓಕೆ ಬ್ರೋ ಮಾಡೋಣ. ಪ್ರತಾಪ್ ಅನ್ನೋರು ಹಾಕಿರೋದು. ರಾಘು ಬ್ರೋದು ವಿಲೇಜ್ ಯಾವುದು, ಅವರ ಡೌ ರಿವೀಲ್ ಮಾಡಿ. ರಾಘು ಬ್ರೋದು ವಿಲೇಜ್ ಅಲ್ಲ, ಆಕ್ಚುಲಿ ಅವರು ಮೈಸೂರು ಸಿಟಿನೇ. ಅವರು ಡೌ ರಿವೀಲ್ ಮಾಡಿ, ಅವ್ನು ಸಿಕ್ಕಿದಾಗ ರಿವೀಲ್ ಮಾಡ್ತೀನಿ ಗೈಸ್. ಒಟ್ನಲ್ಲಿ ಅವನಿಗೆ ಡೌ ಇದಾರೆ. ಬ್ರೋ ನಿಮ್ಮ ಅಪ್ಪ ಅಮ್ಮ ಸೂಪರ್, thank you Shilpa ಅವರೇ. ನಮ್ಮ ಬೆಳಗಾವಿಗೆ ಬನ್ನಿ ನವೆಂಬರ್ ಫಸ್ಟಿಗೆ ಅಂತ ಹಾಕೋರೆ ಶ್ರೀ ಸಾಯಿಲ್ ಅನ್ನೋರು. ಆಕ್ಚುಲಿ ಈಗ ಸದ್ಯಕ್ಕೆ ಈಗ ಎಲ್ಲೂ ಹೋಗಲ್ಲ ಗೈಸ್. ಅಕಸ್ಮಾತ್ ಏನಾದ್ರು ನಾನೇ ಯಾವ್ದಾದ್ರು ಊರಿಗೆ ಏನಾದ್ರು ಬರೋದಿದ್ರೆ ನಾನೇ ಒಂದಿನ ಮುಂಚೆನೆ ಇನ್ಫಾರ್ಮ್ ಮಾಡ್ತೀನಿ ಗೈಸ್. ಅವಾಗ ಆದ್ರೆ ಸಿಗೋಣ ಬೇಕಿದ್ರೆ. ಏನ್ ಬ್ರೋ ಮೊನ್ನೆ ಮಾತಾಡ್ಸೋಣ ಅಂತ ಬಂದ್ರೆ ನಗಾಡ್ಕೊಂಡು ಹೋದ್ರಿ ಎ ಬಿ ಬ್ಲಾಕ್ ಹತ್ರ. ಹೌದಾ ಜಗದೀಶ್, ಬಿಡಿ ಇನ್ನೊಂದಿನ ಸಿಕ್ತಾಗ ಆರಾಮಾಗಿ ಕ್ಯಾಂಟೀನಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಕಾಫಿ ಕುಡ್ಕೊಂಡು ಮಾತಾಡೋಣ. ನನ್ನ ಫ್ರೆಂಡ್ಗೆ ಹೇಳಿ ನಿಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿದೀನಿ bro Bharat, thank you so much Bharat ಅವರೇ. ಬ್ರೋ ಹೊನ್ನಳ್ಳಿಗೆ ಬನ್ನಿ bro, near Davanagere and Shivamogga near, Davanagere and Shivamogga near. ಹೌದಾ, ಮಾರುತಿ ಎಚ್ ಪಿ ಅನ್ನೋರು ಹಾಕಿರೋದು ಕಮೆಂಟು. ಓಕೆ ಬ್ರೋ ಬರೋಣ. ಸೊ ಗೈಸ್ ಇಷ್ಟ ಆಗಿತ್ತು ಕಮೆಂಟ್ಗಳು. ಇಲ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್, ಇನ್ನೇನು ಟೈಮು ಆಯ್ತು ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಶಾಲೆಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ ಟೇಕ್ ಕೇರ್, ಟಾಟಾ. ಅಲ್ಲಿವರೆಗೆ take care, tata, bye bye. Love you all guys. Thank you, thank you so much.
Love me.
Love me like my biggest fan. Just love me. Love me the way no one can. Rediscover happiness. Be all that I can be. More freedom, a little less. Long.